ನೀನು ಹೇಳಕ್ಕೆ ಕರ್ಕೊಂಡು ಕೂರ್ಸ್ಕೊಂಡಿದ್ದೀನಿ ನಾನು ಇಲ್ಲಿ. ಅನ್ಫಾರ್ಚುನೇಟ್ಲಿ ಅವರು ಡೆತ್ ಆಯಿತು ಆಪ್ರೇಷನ್ ಆಗ್ಬೇಕಾದ್ರೆ. ತುಂಬಾ ಬೇಜಾರಾದ್ಲು ಇವಳು, ಡಿಪ್ರೆಷನ್ನಿಗೆ ಹೋದ್ಲು.
ನಾನು ತುಂಬ ಸರಿ ಹೇಳ್ತಿದ್ದೆ ಅವರಿಗೆ, ಇಲ್ಲ ನಾವು ಬಂದ್ಬಿಡ್ತೀನಿ, ನಾವಿಬ್ಬರು ಮದುವೆ ಆಗ್ಬಿಡೋಣ ಅಂತೇಳಿ. ಇವ್ರೊಂದು ಮಾತು ಹೇಳೋರು ಅವಾಗ, ಸುಮ್ಮನಿರು, ಹಾಗೆ ಮದುವೆ ಆಗೋದು ಈಸಿ, ಬಟ್ ಆಮೇಲೆ ಫೇಸ್ ಮಾಡೋದು ಕಷ್ಟ ಅಂತ ಹೇಳಿ.
ಪೇರೆಂಟ್ಸ್ ಮುಖ್ಯ, ಪೇರೆಂಟ್ಸ್ ಬೇಕೇ ಬೇಕಾಗತ್ತೆ. ಎಲ್ಲ ಟೈಮು ಒಂದೇ ಥರ ಇರಲ್ವಲ್ಲ.
ಅವಾಗ ಹೌದು, ಅದು ಸರಿನೇ. ಬಟ್ ಅವಾಗ ನಂಗೆ ಅನ್ಸಿದ ರೀತಿ ನನ್ನ ತಪ್ಪೇ ಅದು, ನಾನು ಒಪ್ಕೊತೀನಿ. ಯಾರು ಆ ಥರದ್ದು ನಿರ್ಧಾರಗಳನ್ನು ತಗೋಬೇಡಿ, ಚೆನ್ನಾಗಿ ಕಾಯಿ ವೇಟ್ ಮಾಡಿ, ವೇಟ್ ಮಾಡಿದ್ಮೇಲೆ
ಈಗಿನ ಪೇರೆಂಟ್ಸ್ ಅಂತೂ 99% ಅಲ್ಲ, 100% ಒಪ್ಕೋತಾರೆ. ಬಟ್ ನಿಮ್ಮ ಪ್ರೀತಿ ಗಟ್ಟಿ ಇದ್ರೆ ಮಾತ್ರ.
ಇದ್ರೆ ಮಾತ್ರ ಅಷ್ಟೆ ವೇಟ್ ಮಾಡಬೇಕು.
ಅವ್ರು ಟೆಸ್ಟ್ ಮಾಡೋದು ಅದನ್ನೇ, ಅವರ ಫಸ್ಟು ಮಾಡ್ತಾರೆ, ಮಾಡಲಿ. ಯಾಕಂದ್ರೆ ನಾನೇ ಪೇರೆಂಟ್ ಆಗಿದ್ದೀನಿ ಈಗ, ನನಗೂ ಒಬ್ಬ ಮಗ ಇದ್ದಾನೆ, ನನಗೂ ನೆಕ್ಸ್ಟ್ ಇಯರ್ ಮಗಳಾಗ್ತಾಳೆ, ಯಾರು ಏನೂ ಆಗ್ಬೋದು. ಬಟ್ ಆದರೆ ನಾವಾದರೂ ಯೋಚನೆ ಮಾಡೋದು ಅದನ್ನೇ ಅಲ್ವಾ? ಅವ್ರ ಪ್ರೀತಿ ಸ್ಟ್ರಾಂಗ್ ಇದೆಯಲ್ಲ ಅಂತ ಚೆಕ್ ಮಾಡ್ತಾರೆ. ನೀವು ಸ್ಟ್ರಾಂಗ್ ಅಂತ ಪ್ರೂವ್ ಮಾಡಿ, ನೀವು ಅವಾಗಲೇ ಟಪ್ ಅಂತ ಹಿಂಗೆ ಹೋಗ್ಬಿಟ್ರೆ, ಹೊಟ್ಟೆ ಹೊಡೆದಂಗೆ ಹೊಡೆದಾಕ್ಬಿಟ್ರೆ ಮುಗೀತು, ಬೇರೆ ಮಾಡೇ ಬಿಡ್ತಾರೆ. ಅದಕ್ಕಿಂತ ನೀವು ಸ್ಟ್ರಾಂಗ್ ಆಗಿರಿ, ತೋರಿಸಿ ಏನಂತ. ವೇಟ್ ಮಾಡಿ, 2 ಇಯರ್ಸ್ ವೇಟ್ ಮಾಡಿ, ಇಲ್ಲ 3 ಇಯರ್ಸ್ ವೇಟ್ ಮಾಡಿ, ಏನೂ ಆಗಲ್ಲ, ಏನು ಏಜು ಆಗಲ್ಲ, ಏನೂ ಆಗಲ್ಲ, ಆರಾಮಾಗಿ ವೇಟ್ ಮಾಡಿ. ಬಟ್ ತುಂಬ ಎಲ್ಲ ಮುಂದುವರೆಗೆ ಹೋಗಬೇಡಿ. ಓಡೋಗ್ತೀನಿ, ಮದುವೆ ಆಗ್ತೀನಿ, ಅವನು ಆಗ್ತೀನಿ, ಹಿಂಗಾಗ್ತೀನಿ. Life is not a easy. But ಆರಾಮಾಗಿ ಅವ್ರನ್ನ ಒಪ್ಪಿಸಿ ಮದುವೆ ಆಗಿ, ಅದು ಎಲ್ಲರಿಗೂ ಆಗತ್ತೆ.
ಆ ಟೈಮಲ್ಲಿ ಅದು 1,000 ಜನರ ಮುಂದೆ ಮದುವೆ ಆಗ್ತೀವಲ್ಲ,
ಆ ಪ್ರೌಡ್ನೆಸ್ ಎಲ್ಲೂ ಸಿಗಲ್ಲ.
ಆ ಖುಷಿ ಎಲ್ಲೂ ಸಿಗಲ್ಲ. ನಾನು ತುಂಬ ಹಠ ಮಾಡಿದ್ದೀನಿ ಇವರಿಗೆ, ಇಲ್ಲ ನಾನು ಬಂದ್ಬಿಡ್ತೀನಿ ಮದುವೆ ಆಗೇ ಬಿಡೋಣ ಅಂತ. ಬಟ್ ಇವ್ರ ತಾಳ್ಮೆನ ಮೆಚ್ತೆ ನಾನು. ಇಲ್ಲ ಸುಮ್ಮನೆ ಇರು, ನಾನು ಮಾಡ್ತೀನಿ, ಸುಮ್ಮನೆ ಇರು ಸುಮ್ಮನೆ ಇರು ಅಂತ ಹೇಳಿ ಫೈನಲಿ ನಾವು 2019ರಲ್ಲಿ ಮದುವೆ ಆದ್ವಿ.
ಓಕೆ,
1,500-2,000 ಜನರ ಮುಂದೆ ತುಂಬ ಚೆನ್ನಾಗಿ ಅಂದರೆ ತುಂಬ ಚೆನ್ನಾಗಿ ಮದುವೆ ಆದ್ವಿ. ಅವಾಗ ಪ್ರೀ wedding ಫೋಟೋಸ್ ಎಲ್ಲ ತುಂಬ ಹೊಸ್ತು, ಅದನ್ನೆಲ್ಲ ಮಾಡಿಕೊಂಡು ಏನೋ ತುಂಬ ರಿಸ್ಕ್ ತಗೊಂಡಿದ್ದೀವಿ ನಮ್ಮ ಮನೇಲಿ ಬೇಡ ಅಂತ.
ಇವ್ರ ಮನೇಲಿ ಬೇಡ ಅಂತ ನಾವೇನೋ ಒಂದು ಹೇಳ್ಕೊಂಡು ಕರ್ಕೊಂಬಂದೆ ಉಳ್ಳ.
ಆಮೇಲೆ ನಮ್ಮ ಮನೇಲಿ ಒಪ್ಕೊಳ್ಳೇ ಇಲ್ಲ, ಕಂಪಲ್ಸರಿ ಬೇಡವೇ ಬೇಡ ಅಂತ ಹೇಳ್ತಿದ್ದಾರೆ. ಆಮೇಲೆ ಏನಾಯಿತು ಅಂದರೆ
ಆ ಟೈಮಲ್ಲಿ ಒಂದು ಸಣ್ಣದೊಂದು ಮೊಬೈಲ್ ಕೊಟ್ಟೆ ಅವಳಿಗೆ.
ಆ ಟೈಮಲ್ಲಿ ಒಂದು ಚಿಕ್ಕದೊಂದು ಫೋನ್ ಕೊಟ್ಟು, ಹಿಂದ್ಗಡೆ ಮನೆ ಹುಡುಗಿಯಿಂದ ಒಂದು ಸಣ್ಣದೊಂದು ಫೋನ್, ಒಂದು ವರ್ಷ ಆದಮೇಲೆ ಅದು ಒಂದು ವರ್ಷ ಆದಮೇಲೆ ಅವಾಗ ಬರೋದಲ್ಲ ಚಿಕ್ಕದ ಫೋನ್.
ಹಿಂದ್ಗಡೆ ಮನೆ ಹುಡುಗಿಯಿಂದ ಕೊಟ್ಟು ಕಳಿಸ್ದೆ ನಾನು. ಅಷ್ಟೇ ದೊಡ್ಡಕ್ಕಿತ್ತು ಸ್ಯಾಮ್ಸಂಗಿಂದು ಸಣ್ಣ ಸಣ್ಣ ಮೊಬೈಲ್ ಕೊಟ್ಟೆ.
ಸರಿ, ಆ ಫೋನ್ ಇಟ್ಕೊಂಡು ಆಟ ಆಡಿದ್ವಿ. ಆಮೇಲೆ ನಾನು
ನೈಟ್ ನೈಟ್ ಚಾಟ್ ಮಾಡೋಳು, ಒಂದು ಅರ್ಧ ಕಾಲು ಗಂಟೆ ಚಾಟ್ ಮಾಡೋದು, ಹಾಂ ಮುಗೀತು, ಆಯ್ತು ಅಷ್ಟೇ.
ಯಾಕಂದ್ರೆ ಮಲ್ಕೋಬೇಕಲ್ಲ. ಆಮೇಲೆ ಅಂದರೆ ನಾನು ಹೇಳ್ತಿದ್ದೆ ಹಿಂಗೆ ಹಿಂಗಿದೆ ನಮ್ಮ ಮನೇಲಿ ಸಿಚುವೇಶನ್, ಇವತ್ತು ಹಿಂಗಿದೆ ಹಿಂಗಿದೆ, ವಿಷಯ ಬೇಕಾಗಿತ್ತಲ್ವ, ಇವ್ರಿಗೆ ಹೇಳಬೇಕಿತ್ತು ಹಿಂಗಿದೆ ಹಿಂಗಿದೆ ಅಂತ ಹೇಳಿ.
ನಮಗೆ ಮ್ಯಾಟ್ರ್ ಬೇಕಾಗಿತ್ತು ಅಷ್ಟೇ.
ಆಯಿತು, ಅಲ್ಲಿಗೆ
ಆ ಮೊಬೈಲು ಸೀಸ್ ಆಯ್ತು.
ಆ ಮೊಬೈಲು ಸೀಸ್ ಆಯಿತು. ಅಕ್ಕನ ಕೈಯಲ್ಲೇ ಇತ್ತು ಆ ಮೊಬೈಲು ಸೀಸ್.
ಚಾರ್ಜರು, ಮೊಬೈಲ್ ಎಲ್ಲ ಸೀಸ್ ಆಯ್ತು. ಮೊಬೈಲ್ ಸೀಸ್ ಆಗ್ತಿರ್ಲಿಲ್ಲ ಕಡಿಮೆ, ಬಟ್ ಚಾರ್ಜರ್ ಸೀಸ್ ಆಗ್ತಿತ್ತು. ಯಾವಾಗಲೂ ಎಲ್ಲಾರು ಒಂದು ಕಡೆ ಚಾರ್ಜರ್ ಸಿಗೋದು.
ಆಮೇಲೆ
ಆಮೇಲೆ ಚಾರ್ಜರು ಕಟ್ ಆಗ್ತಿತ್ತು. ಕಟ್ ಮಾಡಿ ಹೋಗಸರು, ಬೇಡ ಕಾಂಟ್ಯಾಕ್ಟ್ ಮಾಡೋದು ಬೇಡ ಅಂತ ಆ ರೇಂಜಿಗೆ ಮಾಡಿದರು. ಬಟ್ ಆದ್ರೂ ಹತ್ತತ್ರ 10 ಚಾರ್ಜರ್ ಕೊಟ್ಟಿದ್ದೀನಿ.
ಹೌದಾ?
10 ಚಾರ್ಜರು, ಒಂದು 4 ಫೋನ್ ಆಗಿರ್ಬೋದೇನೋ ಆಯಿತು. ನಾವು ಬಿಡೋಕೆ ರೆಡಿ ಇಲ್ಲ, ಅವರು ಮಾಡೋಕೆ ರೆಡಿ ಇಲ್ಲ. ಆಮೇಲೆ ಫೈನಲಿ ನಮ್ಮ ಮನೇಲಿ ನಮ್ಮಮ್ಮ ಒಪ್ಪಿರೋದೇ ಒಂದು ದೊಡ್ಡ ವಿಷಯ ಆಗ್ಬಿಡ್ತು. ಆಮೇಲೆ ನನ್ನ ಅಪ್ಪ ತೀರ್ಕೊಂಡ್ರು.
ಆ ಟೈಮಲ್ಲಿ ಇವರಪ್ಪನಿಗೆ ಹಾರ್ಟ್ ಅಟ್ಯಾಕ್ ತೊಂದರೆ ಇತ್ತು, ಹಾರ್ಟ್ ಪ್ರಾಬ್ಲಮ್ ಇತ್ತು.
ಆ ಟೈಮಲ್ಲಿ ಅಪ್ಪಂಗೆ ಹಾರ್ಟ್ ಪ್ರಾಬ್ಲಮ್ ಇತ್ತು.
ಅದಕ್ಕೆ ಇವ್ರನ್ನ ಅವಾಗ ಜಸ್ಟ್ ಅವ್ರ ಹಾರ್ಟಿಗೆ ಆಪ್ರೇಷನ್ ಹೋಗೋಕ್ಕಿಂತ ಮುಂಚೆ ಒಂದು ವಾರದಿಂದ ನಾನು ಫೋನ್ ಮಾಡಿದ್ದೆ ಅವರಿಗೆ, ಡೈರೆಕ್ಟಾಗಿ ಫೋನ್ ಮಾಡಿದ್ದೆ. ಡೈರೆಕ್ಟಾಗಿ ಕೇಳ್ಬಿಡ್ತೀನಿ ತಡಿ ಅಂತ ನಾನೇ ಫೋನ್ ಮಾಡಿದೆ. ಅವ್ರೇನಂದರು, ತಡೀತಮ್ಮ nagesh, ನಾನು ಮಾತಾಡ್ತೀನಿ, ಬಟ್ ನನಗೆ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಇದೆ, ನಾನು ಹೋಗಿ ಬಂದು ಮಾತಾಡ್ತೀನಿ ನಿನ್ನ ಹತ್ರ ಅಂತ ಹೇಳಿದ್ರು ನನಗೆ. ಬಟ್ ನಾನೇನಂದೆ, ಓಕೆ ಅಂಕಲ್ ಚೆಕ್ ಮಾಡಿಸ್ಕೊಂಡು ನೀವು ಏನು ಆಪ್ರೇಷನ್ ಇದೆ ಮುಗಿಸ್ಕೊಳ್ಳಿ, ಅದಾದಮೇಲೆ ಮಾತಾಡ್ತೀನಿ. ಅವಳಿಗೆ ಹೇಳಿದ್ದೀನಿ, ನಾನು ವೇಟ್ ಮಾಡೋಕ್ಕೆ ಹೇಳಿದ್ದೀನಿ, ನಾನು ಮಾತಾಡ್ತೀನಿ ಅವಳ ಹತ್ರನು, ನೀವು ಒಂದ್ಸತಿ ಕರೆಕ್ಟಾಗಿ ಮಾತಾಡಿದ್ರು. ಹಾಂ ಓಕೆ ಅಂತ ಹೇಳಿದರು. ಕಟ್ ಮಾಡಿದ್ರು ತಕ್ಷಣ, ಎಲ್ಲ ಹೊರಗಡೆ ಇದ್ರು ಅನ್ಸುತ್ತೆ, ಕಟ್ ಮಾಡಿದರು. ಅದಾದಮೇಲೆ ಆಪ್ರೇಷನಿಗೆ ಹೋದ್ರಲ್ವ? ಹಾಂ, ಆಪ್ರೇಷನಿಗೆ ಹೋದರು. ಬಟ್ ಅನ್ಫಾರ್ಚುನೇಟ್ಲಿ ಅವರು ಡೆತ್ ಆಯಿತು ಆಪ್ರೇಷನ್ ಆಗ್ಬೇಕಾದ್ರೆ. ತುಂಬಾ ಬೇಜಾರಾದ್ಲು ಇವಳು, ಡಿಪ್ರೆಷನಿಗೆ ಹೋದ್ಲು. 1-1.5 2 ತಿಂಗಳು ಆಮೇಲೆ ಕಾಲ್ ಮಾಡಲಿಲ್ಲ ಇವಳು ನನಗೆ, ಒಂದು ತಿಂಗಳ ಮೇಲೆ ಮಾಡಲಿಲ್ಲ. ಆಮೇಲೆ ನಿಧಾನಕ್ಕೆ ಅವಳೆ ಕಾಲ್ ಮಾಡಿದ್ಲು, ಹಿಂಗಾಯಿತು ಅಂತೇಳಿ. ಅವಳು ತುಂಬ ಅವರಪ್ಪನ ಮುದ್ದಿನ ಮಗಳು, ನನ್ನ ಹತ್ರ ಹೆಂಗಿದ್ದಾಳೆ ಅವ್ರ ಅಪ್ಪನ ಹತ್ರನೂ ಹಾಗೆ ಇದ್ಲಂತೆ ಅವಾಗ. ಈಗ ಹೆಂಗೆ ನನ್ನ ಹತ್ರ ತರಲೆ ಮಾಡ್ಕೊಂಡಿರ್ತಾಳೆ, ಅವ್ರ ಅಪ್ಪನ ಹತ್ರನೂ ಹಾಗೆ ಇದ್ಲಂತೆ. ಬಟ್ ಅದಕ್ಕೆ ಏನಾಯಿತು, ಕಾಮನ್ ಆಗಿ ಮುಗೀತು, ಈ ಥರದ್ದೆಲ್ಲ ಆಯಿತು. ಆವಾಗ ಇವರು ರಿಲೇಷನ್ಸ್ ಏನಿದ್ದಾರೆ ಅವರೆಲ್ಲ ಬಂದರು. ಬಂದ್ಬಿಟ್ಟು, ನೀನು ಹೇಳಕ್ಕೆ ಕರ್ಕೊಂಡು ಕೂರ್ಸ್ಕೊಂಡಿದ್ದೀನಿ ನಾನು ಇಲ್ಲಿ, ಆಯಿತಾ. ಆವಾಗ ಬಂದರು. ಬಂದ್ಬಿಟ್ಟು ಲಾಸ್ಟಿಗೆಲ್ಲ ಮಾತಾಡೋಕೆ ಶುರು ಮಾಡಿದ್ರು. ಮದುವೆ ವಿಚಾರ ಬಂತು, ಎಲ್ಲ ವಿಚಾರನೂ ಬಂತು. ಆವಾಗ ಹೀಗೆ ಹಿಂಗೆ ಒಂದೆಲ್ಲ ಇತ್ತಲ್ಲ, ಅದೆಲ್ಲ ಗೊತ್ತಿತ್ತು ಸ್ವಲ್ಪ ಫ್ಯಾಮಿಲಿಗೆ ಅವ್ರಿಗೆಲ್ಲ. ಆವಾಗ ತಡೀರಿ ನೋಡೋಣ ಒಂದ್ಸತಿ ಅಂತೇಳಿ ಅವರೇ ಮಾತಾಡಿದರು ಅವ್ರ ಕಡೆ. ಬಟ್ ಆದರೆ ಇವರು ಮನೇಲಿ ಮತ್ತೂ ಒಪ್ಪಲಿಲ್ಲ. ಲಾಸ್ಟಿಗೂ ಒಂದು ಕ್ವಶನ್ ಇಟ್ಬಿಟ್ರು ನಮಗೆ, ಇಲ್ಲ ನೀವೇ ಮಾಡ್ಕೊಳ್ಳಿ ಮದುವೆನ ಆಯಿತು ಅಂತೇಳಿ ಎಲ್ಲ ಪೇರೆಂಟ್ ಅವ್ರ ಕಡೆಯಿಂದ ಒಪ್ಸಿದ್ರು. ನಾನು ಒಂದ್ಸತಿ ಹೋಗಿ ಡೈರೆಕ್ಟಾಗಿ ಮಾತಾಡಿದ್ವಿ.
ಇಲ್ಲ, ಆ ಟೈಮಲ್ಲಿ ನನ್ನ ದೊಡ್ಡಮ್ಮ, ನನ್ನ ದೊಡ್ಡಪ್ಪ, ಚಿಕ್ಕಪ್ಪ ಎಲ್ಲ ತುಂಬ ಹೆಲ್ಪ್ ಮಾಡಿದ್ದಾರೆ. ನಮ್ಮ ಅಮ್ಮನ ಒಪ್ಸಿದ್ದೆಲ್ಲ ಅವರೇ.
ಹಾಂ,
ಹೆಂಗೋ ಬಿಡಿ, ಇಷ್ಟು ಹೇಳ್ತಿದಾರಲ್ಲ, ಇಷ್ಟು ವರ್ಷ ಟೈಮ್ ಕೊಟ್ಟಿದ್ದೀವಲ್ಲ ಅವರಿಗೆ, ನೋಡಿ ನಮ್ಮ ಅವಳ ಜೀವನ ಅವಳು ಹೆಂಗಾರು ನೋಡ್ಕೊಳ್ಳಿ, ಮದುವೆ ಮಾಡಿ ಕಳಿಸ್ಬಿಡೋಣ, ಆಮೇಲೆ ಅವಳು ಹೆಂಗಾರು ಇಲ್ಲ, ಆಮೇಲೆ ನಾವು ಅವಳನ್ನ ಏನಾದರೂ ನೋಡೋದು ಬೇಡ ಅಂತ ಆ ಥರ ಹಿಂಗೆ ಒಪ್ಸಿದ್ರು.
ಆ ಡೆಸಿಷನಿಗೆ ಬಂದರು. ಬಟ್ ಅವ್ರು ಹೇಳ್ತಿರೋದು ಅಷ್ಟೇ, ನೀವೇ ಮದುವೆ ಮಾಡ್ಕೊಂಡು ಹೋಗ್ಬಿಡಿ ನಮ್ಮ ಕಡೆಯಿಂದ, ನಾವು ಎಲ್ಲ ಕ್ಲಿಯರ್ ಮಾಡ್ಕೊಡ್ತೀವಿ, ಶಾಸ್ತ್ರೋಕ್ತ ಕೊಟ್ಬಿಡ್ತೀವಿ, ಹೆಣ್ಣನ್ನು ದಾರಿ ಅಂದ್ಬಿಟ್ಟು ನಾವು ಕೊಡ್ತೀವಿ.
ಆಮೇಲೆ ಅದೇ ಕೊಡ್ತೀವಿ, ಬಟ್ ನೀವೇ ಮದುವೆ ಮಾಡ್ಕೋಬೇಕು ಅಂತ ಹೇಳಿದ್ರು. ಸರಿ, ಇವ್ರು ಒಪ್ಕೊಂಡ್ರು ಬಿಡಿ. ಅದಕ್ಕೆ ನಾನೇ ಮದುವೆ ಮಾಡ್ಕೋತೀನಿ, ನೀವು ಹೆಣ್ಣು ಕಳಿಸಿ ಸಾಕು ನಿಮ್ಮ ಮನೆಯಿಂದ, ನಾನು ಮದುವೆ ಮಾಡ್ಕೊತೀನಿ ಅಂತ ಹೇಳಿದ್ರು. ಸರಿ, ಅದೇ 2019 ಜೂನ್ 24 ನಮ್ಮ ಮದುವೆ ಆಯಿತು.
19 ಮೊನ್ನೆ ಆಯ್ತಲ್ಲ, ಅದೇ ನಿಮ್ಗೆ ಹೇಳಿದ್ವಿ ನಿಮಗೆ.
ಫೈನಲಿ ಮದುವೆ ಆಯಿತು. ಆವಾಗೂ ಏನು ಪ್ರಾಬ್ಲಮ್ ಏನೋ ಆಗಿಲ್ಲ, ಬಟ್ ಸ್ವಲ್ಪ ಬೇಜಾರದಲ್ಲೇ ಇದ್ದು.
ಆವಾಗಲೂ ಸ್ವಲ್ಪ ಇನ್ನೊಬ್ಬರು ಇವರು ಅವ್ರು ನೆನ್ಸ್ಕೋಬೇಕು, ಮಂಡ್ಯದವರು ಬಿಟ್ಟಿದ್ದಾರೆ, ಮೋಹನ್ ಅಂತ. ಇವರಿಗೆ ಬ್ರದರ್ ಆಗಬೇಕು ಅಂದರೆ ದೂರದಿಂದ ಬ್ರದರ್ ಆಗಬೇಕು. ಅವರು ಎಲ್ಲೋ ಪರಿಚಯ ಆಗಿದ್ದ ಬ್ರದರ್, ಬಟ್ ಅವ್ರು ತುಂಬಾ ಕ್ಲೋಸ್ ಇದ್ದಾರೆ. ನಾವು ಈಗಲೂ ನಮ್ಮ ಹತ್ರ ಕಾಂಟ್ಯಾಕ್ಟ್ ಇದ್ದಾರೆ. ಅವರು ಅಷ್ಟೇ ಅಲ್ಲಿಂದ ಎಲ್ಲ ಮದುವೆಗೆ ಬಂದು ವಿಶ್ ಮಾಡಿ, ಆ ಟೈಮಲ್ಲೂ ಅಷ್ಟೇ ಇವರಮ್ಮ ಏನೋ ಕಾಲಿಕ ಅವರಪ್ಪ ನೆನಪಾಗಿ ಮದುವೆಗೆ ಬಂದಿರಲಿಲ್ಲ, ನನಗೆ ಯಾಕೆ ಅರಲಿಲ್ಲ, ನನಗೆ ಭಾರಿ ಬೇಜಾರಾಗತ್ತೆ ಅಂಥೇಳಿ ಕೇಳಿದರು. ಬಟ್ ಆವಾಗ ಅವರೇ ಬಂದು ಮೋಹನ್ ಭಾವನೆ ಬಂದು ಅವ್ರಿಗೆ ಮನೆಗೆ ಹೋಗಿ ಕರ್ಕೊಂಡು ಬಂದು ಅಕ್ಷತೆ ಅವ್ರು ನಮ್ಮ ಇವ್ರ ಅಮ್ಮನ ಕೈಲಿ ಮನೆಗೆ ಅಕ್ಷತೆ ಹಾಕಿಸಿ ಅದಾದಮೇಲೆ ಕರ್ಕೊಂಡು ಹೋದರು. ಅದು ತುಂಬಾ ಬೇಜಾರಿತ್ತು ನಮ್ಗೆ, ಅವರಮ್ಮ ಅವ್ರ ಅಪ್ಪ ನೆನ್ಸ್ಕೊಂಡು ಬರ್ತಾ ಇಲ್ಲ ಅಂತೇಳಿ. ಬಟ್ ಅವ್ರು ತುಂಬಾ ಹೆಲ್ಪ್ ಮಾಡಿದ್ರು ನಮ್ಗೆ. ಅವಾಗ ಹೋಗಿ ಅವರೇ ಕನ್ವಿನ್ಸ್ ಮಾಡಿ ಕರ್ಕೊಂಡ್ಬಂದು ಅಕ್ಷತೆ ಹಾಕಿ ಹೋದ್ರು.
ಆಯಿತು. ಆಮೇಲೆ ನನ್ನ ಅಕ್ಕ ಬೇಡ ಬೇಡ ಅಂತಿದ್ದಾಳೆ, ಅವಳೇ ಬಂದು ಧಾರೆ ಎರ್ದು ಕೊಟ್ಲು. ಅಕ್ಕ ಬಾವ ಬಂದು ಖುಷಿಯಿಂದ ಧಾರೆ ಎರ್ದು ಕೊಟ್ಟರು. ಇಷ್ಟು ಫ್ಯಾಮಿಲಿ ಮದುವೆಗೆ ಬಂತು. ಚೆನ್ನಾಗಿ ಇವಾಗ ಪ್ರೆಸೆಂಟ್ ಹೆಂಗಿದ್ದೀವಿ ಅಂದರೆ ತುಂಬಾ ಚೆನ್ನಾಗಿದ್ದೀವಿ.
ಯಾರು ನಂಬಲ್ಲ ಈಗ ನಮ್ಗೆ love marriage ಆಗಿರೋದು, ಈ ಪೇರೆಂಟ್ಸ್ ಹಿಂಗಿದಾರ ಅಂತೇಳಿ.
love ಮ್ಯಾರೇಜ್ ಇದ್ದೀವಿ, ಇಷ್ಟೆಲ್ಲ ಕಷ್ಟ ಕೊಟ್ಟಿದ್ದಾರಂತ ಯಾರು ನಂಬಲ್ಲ, ಅಷ್ಟು ಚೆನ್ನಾಗಿದ್ದೀವಿ ಎಲ್ಲರೂ.
ಬಟ್ ಇನ್ನೊಂದು ವಿಚಾರ ಅಂತಂದರೆ ನಾನು ನನ್ನ ಅತ್ತೆನೇ ಇವ್ರಿಗಿಂತನೂ ಕ್ಲೋಸ್.
ಹಾಂ, ಇವರು ನಮ್ಮಮ್ಮ, ಇವರು ನಮಗಿಂತನೂ ಅವರೇ ಇಬ್ಬರು ಕ್ಲೋಸ್ ಆಗಿಬಿಟ್ಟಿದ್ದಾರೆ.
ಯಾಕಂದರೆ ಕ್ಲೋಸು
ಇವಾಗ ನಮ್ಮನ್ನು ಹೊರಗೆ ಹಾಕಿದ್ದಾರೆ. ಇರಲಿ, ಏನು ಮಾಡೋದು.
ಹೊರಗೇನು ಹಾಕಿಲ್ಲ, ಬಟ್ ಆದರೆ ನಾನು ಅವ್ರಂದ್ರೆ ಅವ್ರಿಗೆ ನಾನಂದ್ರೆ ಬರೀ ಇಷ್ಟ. ಓಕೆ, ಬಂದು ಚೆನ್ನಾಗಿ ಮಾತಾಡ್ಸ್ಕೊಂಡು ಹೋಗ್ತಾರೆ. ನಾನು ಹೋಗ್ತೀವಿ, ಉಳಿತೀವಿ, ಹಬ್ಬಕ್ಕೆ ಎಲ್ಲದಕ್ಕೂ ಎಲ್ಲ ಆಚರಿಸ್ಕೊಂಡು ಮಾಡ್ತೀವಿ.
ಅಷ್ಟೆ ಹೋಗ್ತಾ ಇರ್ತೀವಿ, ಚೆನ್ನಾಗಿದ್ದೀವಿ.
ಹ್ಞೂ ಹ್ಞೂ
ಅದು ಏನು ಮಾಡೋಕ್ಕಾಗಲ್ಲ, love ಅಂದಾಗ ಪ್ರೀತಿ ಮಾಡ್ತಿದ್ದೀವಿ ಅಂದಾಗ ಸ್ವಲ್ಪ ಸ್ಟ್ರಗಲಿಂಗ್ ಇದ್ದೇ ಇರತ್ತೆ.
ಇದು ಸ್ಟ್ರಗಲಿಂಗ್ ಇದ್ದಿದೆ ಅಲ್ಲ,
ಅದೇ ಥರ ನಾವು ಅನುಭವಿಸಿದ್ದೀವಿ ಅಷ್ಟೇ. ನಾನು ಹೇಳೋದಿಷ್ಟೇ, ದುಡುಕ್ಬೇಡಿ. ಯಾರು ಹಿಂಗಾಗ್ತಿದೆ ಹಂಗಾಗ್ತಿದೆ ಅಂತ ಕೆಲವೊಬ್ರು ಸೂಸೈಡ್ ಮಾಡ್ಕೊಳೋದು ಅಥವಾ ಹೋಗೋದು ಅಪ್ಪ ಅಮ್ಮಂಗೆ ಬೇಜಾರು ಮಾಡಿ ಈ ಥರದ್ದೆಲ್ಲ ಮಾಡಬೇಡಿ. ಕಾಯಿರಿ, ತುಂಬ ಪೇಷನ್ಸಿಂದ ಕಾದರೆ ಒಳ್ಳೆ ರಿಸಲ್ಟ್ ಸಿಕ್ಕೇ ಸಿಗತ್ತೆ. ಆಮೇಲೆ ಪ್ರೀತಿ ಮಾಡೋದು ದೊಡ್ಡದಲ್ಲ, ಅದನ್ನು ಉಳಿಸ್ಕೊಂಡು ಹೋಗೋದಿದೆ ಅಲ್ಲ, ಅದು ತುಂಬ ದೊಡ್ಡದು. ಅದರಲ್ಲೂ ನಾವಿಬ್ಬರಂತೂ ಒಂದೇ ಏರಿಯಾದಲ್ಲಿ love ಇದ್ದಿದ್ದು, ಗಾಸಿಪ್ಗಳು, ಅಯ್ಯೋ ಅವನು ಸರಿ ಇಲ್ಲ ಅಂತ ನಂಗೆ ಹೇಳೋರು, ನಾನು ಸರಿ ಇಲ್ಲ ಅಂತ ಅವ್ರಿಗೆ ಹೇಳೋರು, ಅದೆಲ್ಲ ನಂಬಾರ್ದು.
ಗಾಸಿಪ್ಗಳು ಗಾಸಿಪ್ಗಳು,
ನಮ್ಮ ಮೇಲೆ ನಂಗೆ ಅವ್ರ ಮೇಲೆ ಎಷ್ಟು ನಂಬಿಕೆ, ಅವ್ರಿಗೆ ನನ್ನ ಮೇಲೆ ಎಷ್ಟಿದೆ ನಂಬಿಕೆ ಅನ್ನೋದು ತುಂಬ ಮುಖ್ಯ ಆಗತ್ತೆ
ನಂಬಿಕೆ ಮೇನ್ ಅಷ್ಟೇ. ಇನ್ನೊಂದು ವಿಚಾರ ಅಂತ ಅಂದರೆ ಯಾವಾಗಲೂ ಅಷ್ಟೇ, ಏನು ನಮ್ಮ ಪ್ರೀತಿ ಮಾಡಿರ್ತೀವೋ ಅವ್ರನ್ನ ಹಿಂಗೆ ಇಟ್ಕೊಂಡಿರ್ಬೇಕಷ್ಟೇ, ಹಿಂಗೆ ಇಟ್ಕೊಳಕ್ಕೆ ಬರಲ್ಲ.
ಅಷ್ಟೆ.
ಯಾವುದೇ ಕಾರಣಕ್ಕೆ ಹಿಂಗೆ ಇಟ್ಕೊಳ್ಳಿ, ಅವ್ರು ಚೆನ್ನಾಗೇ ಇರ್ತಾರೆ, ಆರಾಮಾಗಿರ್ತಾರೆ.
ನಮಗೆ ನಂಬಕ್ಕಾಗಲ್ಲ, 7 ವರ್ಷ ಆಯ್ತಾ ನಮ್ಮ ಮದುವೆ ಆಗಿ ಅಂತ ಹೇಳಿ ಹಂಗಾಗಿದೆ.
ಮಗನೇ ಇಷ್ಟ ಹತ್ರ ಬಂದ್ಬಿಟ್ಟ ಈಗ.
ಏನು ಒಟ್ಟು ಇವತ್ತು ಇದನ್ನ ನಿಮ್ಮ ಹತ್ರ ಹೇಳಿದ್ದಕ್ಕೆ ನಾವು ಒಂಥರ ಅಲ್ಲೆಲ್ಲ ಹೋಗಿ ಬಂದ್ವಿ.
ಬಟ್ ಇನ್ನೊಂದು
2017 ಹೋಗಿ ಬಂದ್ವಿ ನಾವು. ಚೆನ್ನಾಗಿತ್ತು ಆ ಟೈಮ್ ಇದೆ ಎಲ್ಲ, ತುಂಬ ಚೆನ್ನಾಗಿತ್ತು. ತುಂಬ ಜನ ಹೆಲ್ಪ್ ಮಾಡಿದ್ದಾರೆ ನಮಗೆ ಆ ಟೈಮಲ್ಲಿ. ಅವರಿಗೆಲ್ಲ ನಿಜವಾಗ್ಲೂ ಇವಾಗ ಅವ್ರಿಗೆ ನಮ್ಮನ್ನ ನೋಡಿದ್ರೆ ಖುಷಿ ಆಗತ್ತೆ.
ಅದೆಷ್ಟು
ಇವಾಗ ಹೇಳ್ತಾರೆ ಎಷ್ಟೋ ಜನ, ಏ ನಮ್ಮ ತಮ್ಮಲ್ಲ ಅಕ್ಕ ನಿಮ್ಮನ್ನ ನೋಡಿದ್ರೆ ಖುಷಿ ಆಗತ್ತೆ ಕಣೆ, ಇದ್ರೆ ನಿಮ್ಮಂಗೆ ಇರ್ಬೇಕು ನೋಡು ಅನ್ನೋ ಥರ ಹೇಳ್ತಾರೆ. ಅವಾಗ ನಮಗೂ ಒಂದು ಖುಷಿ ಆಗತ್ತೆ, ಸರಿ ನಾವೊಂದು 4 ಜನಕ್ಕೆ ಮಾದರಿ ಆಗಿದ್ದೀವಲ್ಲಪ್ಪ ಅಂತ ಹೇಳಿ ಖುಷಿ ಆಗತ್ತೆ ಅಷ್ಟೆ.
ಅಷ್ಟೇ. ಬಟ್ ಇನ್ನೊಂದು ಪಾಯಿಂಟ್ ಹೇಳ್ಬಿಡ್ತೀನಿ. ನೀವು ನಮ್ಮನ್ನು ಹಿಂಗೆ ನೋಡ್ತೀವಿ, ವಿಡಿಯೋದಲ್ಲಿ ನೋಡ್ತೀರಿ ಥರಲ್ಲ, ಹೀಗೆ ಇರ್ತಾರೆ ಅನ್ಕೋಬೇಡಿ. ನಮ್ಮಲ್ಲೂ ಜಗಳ ಬರುತ್ತೆ, ನಾವು ಜಗಳ ಆಡ್ತೀವಿ.
ಜಗಳ ಬರತ್ತೆ, ನಾವು ಜಗಳ ಮಾಡ್ಕೊಂತೀವಿ, ನಮಗೂ ಸಿಟ್ಟಿದೆ, ಅವರಿಗೂ ಸಿಟ್ಟಿದೆ, ಎಲ್ಲ
ಆಯ್ತಾ? ಸಿಟ್ ಎಲ್ಲರ ಎಲ್ಲ ಲೈಫಲ್ಲೂ ಯಾರಿಗಾದ್ರೂ ಕೇಳಿ ಜಗಳ ಬರ್ದೇ ಇರೋ ಫ್ಯಾಮಿಲಿ ಇಲ್ಲ.
ಅದೇ
ಜಸ್ಟ್ ಆವಾಗ ಬರುತ್ತೆ. ನಾವು ಈ ಇವಳು ನಾನು ಮಾಡಿದಾಗ ಜಾಸ್ತಿ ಏನಾದ್ರು ಮಾಡಿದಾಗ ಇವಳು ಕಾಂಪ್ರಮೈಸ್ ಆಗಬೇಕು, ಅವಳು ಮಾಡಿದಾಗ ನಾನು ಕಾಂಪ್ರಮೈಸ್ ಆಗಬೇಕು, ಅಷ್ಟೇ. ಮತ್ತು ಮ್ಯಾಟ್ರ್ ಏನಿಲ್ಲ, ನಾವು ಚೆನ್ನಾಗಿರ್ಬೇಕು ಅನ್ನೋದು ಮುಖ್ಯ ನಮಗೆ.
ಅಷ್ಟೇ. ಇಬ್ಬರಲ್ಲೊಬ್ರು ಕಾಂಪ್ರಮೈಸ್ ಆಗ್ಬಾರ್ದು, ಮುಖ್ಯ ಆಗಿರುತ್ತೆ. ಇಬ್ಬರಲ್ಲಿ
ಹೇಳ್ತಾರಲ್ಲ, ಮಾತು ಮುಖ್ಯ ಅಲ್ಲ, ಮನುಷ್ಯ ಮುಖ್ಯ, ಪ್ರೀತಿ ಮುಖ್ಯ.
ಒಬ್ರು ಕಾಂಪ್ರಮೈಸ್ ಆಗ್ಬಿಟ್ರೆ ಆಗೋಯ್ತು. ಏನು ಆ 10 ನಿಮಿಷದ ಕೋಪಕ್ಕಾಗಿ ಇಡೀ ಜೀವನನೇ ಹಾಳು ಮಾಡ್ಕೋಬೇಡಿ, ಚೆನ್ನಾಗಿರಿ. ಇವಾಗಂತೂ ಎಲ್ಲಿ ನೋಡಿದ್ರು ಡೈವರ್ಸ್ ಅದು ಇದು ಕೇಳಿ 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 ಸಾಕಾಗಿದೆ.
ಆಮೇಲೆ ಪಶ್ಚಾತ್ತಾಪ ಪಟ್ಟರೆ ಏನೂ ಸಿಗಲ್ಲ.
ನಾವು ಒಂದ್ಬಲ್ಲ, ನಾವು ತುಂಬ ಜಗಳ ಮಾಡ್ಕೊತೀವಿ, ಬಟ್ ಚೆನ್ನಾಗಿದ್ದೀವಿ, ಚೆನ್ನಾಗಿರ್ತೀವಿ ಕೂಡ ಅಷ್ಟೆ.
ಜಗಳ ಆ ಟೈಮಿಗೆ ಕ್ಷಣಕ್ಕಷ್ಟೇ, 10 ನಿಮಿಷದ ಆಯ್ತಾ ಮುಗೀತು, ಮ್ಯಾಟ್ರ್ ಕ್ಲೋಸ್ ಮಾಡ್ಕೋಬೇಕು, ಇಷ್ಟೇ. ಇಷ್ಟಕ್ಕೆ ಬಂದರೆ ಫೈನಲ್ ಆಗಿಬಿಡುತ್ತೆ.
ಇನ್ನೇನಾದರೂ ಡೌಟ್ಸ್ ಇದ್ದರೆ ಕೇಳಿ, ಖಂಡಿತವಾಗ್ಲೂ ಹೇಳ್ತೀವಿ.
ಯಾವಾಗಾದರೂ ಫ್ರೀ ಇದ್ದರೆ ಮಧ್ಯದಲ್ಲಿ ಸೇರಿಸಿ ಹೇಳ್ತೀವಿ, ಓಕೆನಾ? ಬಟ್ ಅದೇ ಮೇನ್ ಕಮೆಂಟ್ ಮಾಡಿ.
ಹೇಗಿತ್ತು ನಮ್ಮದು video ಅಂತ ಕಮೆಂಟ್ ಮಾಡಿ.
ಇನ್ನೊಂದು, ಲವ್ ಮಾಡೋದವ್ರಿಗೆ ಒಂದೇ ಸಜೆಷನ್ನು, ಇಬ್ಬರ ಮೇಲೂ ನಂಬಿಕೆ ಇರಲಿ.
ಡೈಲಿ ಫೋನಲ್ಲಿ ಮಾತಾಡಬೇಕು ಅನ್ನೋದಿಲ್ಲ, ಮೀಟ್ ಆಗಬೇಕು ಅನ್ನೋ ಕಾನ್ಸೆಪ್ಟ್ ಇಲ್ಲ, ಗಿಫ್ಟ್ಸ್ ಇಲ್ಲ.
ಗಿಫ್ಟ್ಸ್ ಇಲ್ಲ, ನಾನು ಕೊಟ್ಟಿಲ್ಲ.
ನಾವು 2 ವರ್ಷದಲ್ಲಿ ಒಂದು
ಏನು ಕೊಟ್ಟಿದ್ದೆ? ಅದೇ 4 ಮೊಬೈಲ್ ಕೊಟ್ಟಿದ್ದೆ ಸಣ್ಣ ಸಣ್ಣ.
ಫೋರ್ ಟೈಮ್ ಮೀಟ್ ಆಗಿರ್ಬೋದು. ಫಸ್ಟ್ ಗಿಫ್ಟ್ ಏನು ಗೊತ್ತಾ ಕೊಟ್ಟಿರೋದವರು, ಇವ್ರ ಬರ್ಡೇ ಮಾರ್ಚಲ್ಲಿ 2017 ಮಾರ್ಚಲ್ಲಿ ಪರಿಚಯ ಆಗಿದ್ದು, ಮೇಯಲ್ಲಿ ಇವ್ರ ಬರ್ಡೇ ಎಲ್ಲ. ನಮ್ಮ ತಮ್ಮ ಕರ್ಕೊಂಡು ಹೋಗಿದ್ದ ಇವ್ರನ್ನ ಮೀಟ್ ಮಾಡ್ಸೋಕ್ಕೆ. ನನ್ನ ಕೈಲಿ ಏನೂ ಇಲ್ಲ, ಒಂದು ಕರ್ಚಿಫ್ ಇಟ್ಕೊಂಡು ಹೋಗಿದ್ದೆ ನಾನು ಅಷ್ಟೆ. ಆ ಕರ್ಚಿಫ್ನ ಕೊಟ್ಟೆ, ಸರಿ ಇದು ನನ್ನ ಫಸ್ಟ್ ಗಿಫ್ಟ್ ಅಂತ ಹೇಳಿ.
ಇನ್ನೊಂದು ವಿಚಾರ ಅಂತ ಗೊತ್ತಾ, ಇನ್ನೊಂದು ಸಣ್ಣ ಹೇಳ್ಬಿಡ್ತೀನಿ, ಹೇಳ್ಬಾರ್ದು ಅಂತ ಹೇಳಿದೆ. ಇಲ್ಲಿ ಕಿವಿಲಿ ಇದೆ ನೋಡಿ, ಇಲ್ಲ ನನ್ನ ಕಿವಿಲಿ ಮುಗ್ತಿ, ಇವಳು ಮುಗ್ತಿ ಅದು.
ನಾನು ಮೂಗಲ್ಲಿ ಹಾಕಿದ್ದೆ ಅದನ್ನ, ಅವ್ರ ಕಿವಿಲಿ ಹಾಕಿರೋದನ್ನ ನಂಗೆ ಕೊಟ್ಟರು, ನಾನು ಹಾಕಿರೋ ಮೂಗ್ತಿನ ಅವ್ರಿಗೆ ಕೊಟ್ಟೆ.
ಅವಳಿಗೆ ಕೊಟ್ಟಿದ್ನ, ಅವಳು ನನಗೆ ಕೊಟ್ಲು.
ನಾನು ಇದು ಸುಮಾರು ಚೇಂಜ್ ಮಾಡಿಬಿಟ್ಟೆ, ಅವರು ಅದು ಕೊಟ್ಟಿದ್ದಾರೆ.
ಬಟ್ ನಂದು ಮಾತ್ರ ಹಾಗೆ ಇದೆ. ಎಷ್ಟು ವರ್ಷ ಆಯಿತು ನನಗೆ, ಎಷ್ಟು ಪ್ರೀತಿಗೆ ಎಷ್ಟು ವರ್ಷ ಆಯಿತು, ಅಷ್ಟಕ್ಕೆ ಇದಕ್ಕೂ ಅಷ್ಟೇ ವರ್ಷ ಆಗಿದೆ, ಅಷ್ಟೇ ಜೋಪಾನವಾಗಿದೆ.
ಹಾಂ, ಅಷ್ಟೇ ವರ್ಷ ಆಗಿದೆ.
ಬಟ್ ಅವ್ರಿಗೇನು ಮಾಡೋಕ್ಕೆ ಬರಲ್ಲ, ಮಗ ಕೆಳದು ಎಳೆದು ಹಾಳು ಮಾಡಿ ಜಾಸ್ತಿ ಬಿಟ್ಟರೆ ಮತ್ತೇನು ಹಾಳು ಮಾಡ್ಕೊಂಡಿಲ್ಲ ಅವಳು. ಅದಕ್ಕೆ ಯಾವುದೇ ವಸ್ತುಗಳನ್ನು, ವಸ್ತು ಆಗಿರ್ಬೋದು, ಈಗ ಏನೋ ಗಿಫ್ಟ್ ಮಾಡಿರ್ತಾರೆ ಸಣ್ಣದಾಗಿರಲಿ, ನಿಮಗೆ ಮೊಬೈಲೇ ಕೊಡಬೇಕು, ಐಫೋನೇ ಕೊಡಬೇಕು, ಅದಕ್ಕೆ ಏನೂ ಇಲ್ಲ, ಮ್ಯಾಟ್ರೇ ಇಲ್ಲ. ಹೇಳಿದ್ನಲ್ಲ, ನಿಮ್ಗೆ ಏನು ಸಣ್ಣದು ಕೊಟ್ಟಿರ್ತಾರೆ ಅದರಲ್ಲೇ ಖುಷಿ ಪಡಿ. ದುಡ್ಡು ಕಾಸು ಯಾವುದೂ ಬರಲ್ಲ. ಪ್ರೀತಿ ಮುಂದೆ ಕಷ್ಟಪಡಬೇಕು. ನಮ್ಮನ್ನು ನಮ್ಮ ನಂಬ್ಕೊಂಡ್ರನ್ನ ಸಾಕಬೇಕು ಅಂತಿದ್ರೆ ನಾವು ಆಟೋಮೆಟಿಕ್ಲಿ ದುಡಿತೀವಿ, ಚೆನ್ನಾಗಿ ನೋಡ್ಕೋಬೇಕು ಅಂತಿದ್ರೆ ಆಟೋಮೆಟಿಕ್ಲಿ ದುಡಿತೀವಿ, ಚೆನ್ನಾಗಿರ್ತೀವಿ. ತುಂಬ ಮಾತಾಡ್ಬಿಟ್ವಿ ಅನ್ಸುತ್ತೆ, ಬೋರಿಂಗ್ ಮಾಡ್ಕೋಬೇಡಿ.
ಇಲ್ಲ, ನಮ್ದು ಹೇಳಿದ್ರೆ ಇನ್ನೂ ಸುಮಾರಿದೆ.
ಹಾಂ, ಜಾಸ್ತಿ ಇದೆ, ಇನ್ನೊಂದ್ಸತಿ ಬೇಕಾದ್ರೆ ಯಾವಾಗ ಹೇಳೋಣ, ಲೈವ್ ಬಂದು ಹೇಳ್ತೀವಿ ಬೇಕಾದ್ರೆ ಒಂದ್ಸತಿ.
ಅದರಲ್ಲೇ ತುಂಬ ಕಟ್ ಮಾಡಿ ಕಟ್ ಮಾಡಿ ಕಟ್ ಮಾಡಿ ಹೇಳಿದೀವಿ. ತುಂಬ ಕಿರಿಕಿರಿ ಅನಿಸ್ತೋ ಏನೋ ಗೊತ್ತಿಲ್ಲ. Sir, thank you.
Okay, thank you. ನಿಮ್ಮ ಫ್ರೆಂಡ್ಸಿಗೂ ಹೇಳಿ, ನೀವು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಯಾವ್ದಾದ್ರು new video ಹಾಕಿದಾಗ ಅದ್ರಲ್ಲಿ ಬರುತ್ತೆ, ಅದನ್ನು ನೋಡಿ ಸಪೋರ್ಟ್ ಮಾಡಿ. Thank you.